ಬಂಧುಗಳೇ ನಮಸ್ಕಾರ. ಇವತ್ತು ನಾವು ಊಟವನ್ನು ಈ ಕೈ ಬೆರಳುಗಳಿಂದಲೇ ಯಾಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಬಂಧುಗಳೇ, ಈಗಿನ ಒಂದು ಕಾಲದಲ್ಲಿ ಈ ಕೈ ಬೆರಳನ್ನು ಉಂಡ್ರೆ ಏನೋ ಒಂಥರ ಅಸಹ್ಯ ಅಂತ ತಿಳ್ಕೊಳ್ಳುವಂಥ ಜನ ಬಹಳ ಇದ್ದಾರೆ. ಅದಕ್ಕಾಗಿ ಅವರು ಸ್ಪೂನ್ಗಳನ್ನು ಬಳಸೋದನ್ನೇ ಜಾಸ್ತಿ ಇದೆ. ಆದರೆ ನಮ್ಮ ಸನಾತನೀಯ ಪ್ರಕಾರ ಈ ಕೈ ಬೆರಳುಗಳಿಂದ ಊಟ ಮಾಡೋದ್ರಿಂದ ನಮಗೇನು ಲಾಭ ಅಂತಂದರೆ, ಈ ಐದು ಬೆರಳುಗಳನ್ನು ಕೂಡಿಸಿ ತುತ್ತನ್ನು ತೆಗೆದುಕೊಂಡು ಬಾಯಲ್ಲಿ ಇಟ್ಟುಕೊಳ್ಳುವಾಗ ಬೆರಳುಗಳು ಐದು, ಈ ಪ್ರಪಂಚನೇ ಪಂಚಭೂತಗಳಿಂದ ನಿರ್ಮಾಣವಾಗಿದೆ. ಅದೇ ಥರ ಈ ಐದು ಬೆರಳುಗಳಿಗೂ ಕೂಡ ಒಂದು ಮಹತ್ವ ಇದೆ. ಅದೇನು ಅಂತಂದರೆ, ಒಂದನೇದ್ದು ಈ ಬೆರಳು ಹೇಳ್ತದೆ ಅಗ್ನಿ, ಇದು ವಾಯು, ಇದು ಆಕಾಶ, ಇದು ಪೃಥ್ವಿ, ಇದು ಜಲ. ಹೀಗೆ ಈ ಐದು ಪಂಚಭೂತಗಳಿಂದ ನಿರ್ಮಾಣವಾದಂಥ ಈ ಪ್ರಪಂಚದಲ್ಲಿ ಈ ಐದು ಅಗ್ನಿ, ವಾಯು, ಆಕಾಶ, ಪೃಥ್ವಿ, ಜಲ ಅನ್ನುವಂಥ ಈ ಐದು ಬೆರಳುಗಳಿಂದ ನಾವು ಒಟ್ಟಾಗಿ ಆಹಾರವನ್ನು ಸೇವಿಸೋದ್ರಿಂದ ಜೀರ್ಣಕ್ರಿಯೆ ಸಂಪೂರ್ಣವಾಗಿ ಚೆನ್ನಾಗಾಗ್ತದೆ. ಅದೇ ಥರ ಈ ಹೊಟ್ಟೆ ಸಂಪೂರ್ಣವಾಗಿ ತುಂಬಿದಂಥ ಅನುಭವ ಆಗ್ತದೆ. ಆನಂತರ ಆಹಾರ ಅತ್ಯಂತ ರುಚಿಕರವಾಗಿರ್ತದೆ. ಮತ್ತು ನಮ್ಮ ಸನಾತನೀಯವಾಗಿ ನಾವು ಕೆಳಗಡೆ ಕೆಳಗಡೆ ಕುತ್ಕೊಂಡು ಈ ಥರ ಐದು ಬೆರಳುಗಳಿಂದ ನಾವು ಊಟ ಮಾಡೋದ್ರಿಂದ ಹೊಟ್ಟೆ ತುಂಬಿದ ಅನುಭವ ಆಗ್ತದೆ. ಈ ಎಲ್ಲ ಜೀರ್ಣಕ್ರಿಯೆ ಕೂಡ ಒಂದು ಚೆನ್ನಾಗಿ ಆಗ್ತದೆ. ಈ ಎಲ್ಲ ಒಂದು ಅನುಕೂಲತೆಗಳು ಈ ಐದು ಬೆರಳಿನಿಂದ ಊಟ ಮಾಡೋದ್ರಿಂದ ನಮಗೆ ಸಿಗ್ತದೆ. ಇದನ್ನು ಅರ್ಥಕೊಂಡು ವಿದೇಶಿಯರು ಕೂಡ ಈ ಒಂದು ಪದ್ಧತಿಯನ್ನು ಅನುಸರಿಸ್ತಾ ಇದ್ದಾರೆ ಬಂಧುಗಳೇ. ಈ ಐದು ಬೆರಳುಗಳಿಂದ ನಾವು ಊಟ ಮಾಡುವುದರಿಂದ ಅಲ್ಲಿ ಶೂನ್ಯ ಮುದ್ರೆ ಉಂಟಾಗ್ತದೆ. ಶೂನ್ಯ ಮುದ್ರೆ ಉಂಟಾಗ್ತದೆ. ಆ ಶೂನ್ಯ ಮುದ್ರೆ ಉಂಟಾಗುವುದರಿಂದ ನಮಗೆ ಪಚನಕ್ರಿಯೆ ಹೆಚ್ಚಾಗ್ತದೆ. ಯಾವುದೇ ಥರದ ರೋಗ ರುಜಿನಗಳು ಬರದಂತೆ ಕಾಪಾಡ್ತದೆ. ಆ ಕಾರಣದಿಂದ ನಾವು ಈ ಐದು ಬೆರಳುಗಳನ್ನು ಉಪಯೋಗಿಸಿ ಊಟ ಮಾಡೋದ್ರಿಂದ ನಮಗೆ ಹೆಚ್ಚಿನ ಒಂದು ಅನುಕೂಲತೆ ಸಿಗ್ತದೆ ಅಂಥೇಳಿ ನಾನು ತಿಳಿಯಪಟ್ಟೆ. ಅದನ್ನೇ ನಾನು ನಿಮ್ಮೊಂದಿಗೆ ಈ ವಿಚಾರವನ್ನು ಹಂಚಿಕೊಂಡ್ರಾಯಿತು ಅಂಥೇಳಿ ಇವತ್ತು ನಾನು ಈ ವಿಡಿಯೋ ಕ್ಲಿಪ್ಪನ್ನು ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿ ಅನಿಸಿದರೆ ನಾನೊಂದು ಲಿಂಕ್ ಕಳಿಸಿಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೆ ನೀವು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿ. ನನ್ನ ಯೂಟ್ಯೂಬ್ ಚಾನಲ್ ಇದೆ hanamesh kulkarni ಅಂತ. Please like, share and comment please. Okay, thank you. ಕೃಷ್ಣಾರ್ಪಣ ಮಸ್ತು.